ಎಣ್ಣೆ ರೇಟ್ ಜಾಸ್ತಿ ಆಗಿದೆಯಾ ಇಲ್ವಾ?
ಯಾವ ಎಣ್ಣೆದು? ಸೀಮೆಎಣ್ಣೆನ ಬ್ರ್ಯಾಂಡ್ ಅದಾ? ಅದು ನೀವು ಅದು ನೈಂಟಿಗೆ ಕ್ವಾ ನೂರು ರೂಪಾಯಿ ಆದರೂ ಕುಡಿಯೋರು ಕುಡ್ದೇ ಕುಡಿತಾರೆ.
ವೇದಾಂತಿ ಹೇಳಿದನು.
ಉದಾಹರಣೆಗೆ ನಾನೇ ಇದ್ದೀನಿ, ಬೇರೆ ಯಾರು ಬೇಡ ಅಲ್ವಾ? ಉದಾಹರಣೆಗೆ ನಾನೇ ಇದ್ದೀನಿ, ಅದು ನೂರು ರೂಪಾಯಿ ಆದರೂ ನಾನು ಕುಡಿಯೋ ಚಟ ಇದೆ, ನಾನು ಕುಡ್ದೇ ಕುಡಿತೀನಿ.
ಕುಡುಕ್ರು ಒಳ್ಳೆಯವರು, ಎಣ್ಣೆ ತುಂಬಾ ಕೆಟ್ಟದ್ದು.
ಅದೇನೋ ಅಭ್ಯಾಸ ಇಲ್ದಿದ್ದವನು ಸುಮ್ಮನೆ ಇದ್ದು ಬಿಡ್ತಾನೆ, ಅವನಿಗೇನು ಖರ್ಚಿಲ್ಲ. ಅವನ ಜಾಬಿಗೆ ಮುನ್ನೂರು ರೂಪಾಯಿ ಸಂಬಳ ಸಿಕ್ಕಿದ್ರು ಸಾಕು.
ವೇದಾಂತಿ ಹೇಳಿದನು.
ನಮ್ಮಂಥವ್ರಿಗೆ ಐನೂರು ರೂಪಾಯಿ ಇದ್ದರೆ ಅದ್ರಲ್ಲಿ ನೂರೈವತ್ತು ರೂಪಾಯಿ ಒಂದೇ ದಿವ್ಸಕ್ಕೆ ನೂರೈವತ್ತು ರೂಪಾಯಿ ಖಾಲಿ ಅಲ್ವಾ?
ಖತಮ್ ಗಯಾ.
ನಮ್ಮದು ಲೆಕ್ಕ ಇಲ್ಲ ಬಿಡಿ. ಅದನ್ನೆಲ್ಲ ರಜೆ ಮಾಡಿದಾಗ ನಾವು ಒಂದು ಬಾಟ್ಲಿ ಕುಡಿದ್ರು ಕುಡ್ದು
ಹುಷಾರು ನೋಡ್ಕೊಂಡು ಕುಡೀರಿ, ಆದ್ರೆ ಕುಡೀರಿ.
ನಮಗೆ ರೇಟ್ ಎಫೆಕ್ಟು ಆದ್ರೂ ಲೇಡೀಸ್ ಮುಖಾಂತರ ಅವ್ರು ದುಡ್ಡೆಲ್ಲ ಕಳಿಸ್ತಿದಾರಲ್ಲ ನೋಡಿ, ಇದ್ರ ನಮ್ಮ ದುಡ್ಡು ಈಗ ಅದೇ ನಮ್ಮ ಲೇಡೀಸು ಇವರು ಉಳಿಸ್ತಾರಲ್ಲ. ಈಗ ಲೇಡೀಸು ನಾವು ನಮ್ಮ ದುಡ್ಡು ಉಳ್ಸೋದನ್ನ ಲೇಡೀಸ್ ಉಳಿಸ್ತಿದ್ದಾರೆ ಆ ದುಡ್ಡನ್ನ, ಅದು ಗಂಡಸರಿಗೊಂದು ಹೆಲ್ಪು.
ಪಿಂಡ ಯಾವ ಮನೆಗೆ ಅರ್ಥವಾಗುತ್ತದು?
ಯಾಕಂದರೆ ಒಂದು ಎರಡು ಒಂದು ತಿಂಗಳಲ್ಲಿ ಎರಡು ದಿನ ಎಣ್ಣೆ ಕುಡಿಯೋಕೆ ದುಡ್ಡಿಲ್ಲ ಅಂದರೆ ಸರಿ ಅವ್ರ ಹತ್ರ ಇಸ್ಕೊಳ್ತೀವಿ ನಾವು. ಆ ರೀತಿ ಇವರು ಆ ರೀತಿ ತಲೆ ಓಡಿಸಿ ಮಾಡಿರೋದು. ಹೌದು ಹೌದು. ಬೇಕಾದ್ರೆ ನೀವು ಎಲ್ಲೇ ಯಾರೇ ಮನೇಲಿ ಕೇಳಿ, ಹೆಂಡ್ತಿ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ತಿಂಗ್ಳಿಗೆ ಉಳ್ಸಿದ್ಲು ಅಂದರೆ ಅದು ಯಾರಿಗೆ ಲಾಭ? ಮನೆಯವರಿಗೆ ಲಾಭ ತಾನೆ. ನಾನು ಅದೇ ಎರಡು ಸಾವಿರ ರೂಪಾಯಿ ನನ್ನ ಅಕೌಂಟಿಗೆ ಕಳಿಸಿದ್ರೆ ಅದೇ ಎಣ್ಣೆ ಕುಡಿದು ಎರಡೇ ದಿನಕ್ಕೆ ಖಾಲಿ ಖಾಲಿ.
ಬಾರು ಬಾಗ್ಲು ದಯವಿಟ್ಟು ಟ್ವೆಂಟಿ ಫೋರ್ ಅವರ್ಸು ಮುಚ್ಚಬೇಡಿ ಪ್ಲೀಸು.
ನಮಗೇನಿಲ್ಲ, ಎಣ್ಣೆ ಕುಡಿಯೋರಿಗೆ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡೋದ್ರಂದ್ರೆ ನಮಗೇನು ತೊಂದರೆ ಇಲ್ಲ.
ನಾನೇನಾರ ಈ ದೇಶಕ್ಕೆ ಪಿ ಎಂ ಆದ್ರೆ ಪ್ರತಿ ಮನೆ ಮನೆಗೂ ಏರಿಯಾ ಏರಿಯಾಗೂ ಕೊಳಾಯಲ್ಲಿ ಗುಂಡ್ ಸಪ್ಲೈ ಮಾಡ್ಬಿಡ್ತೀನಿ.
ಅದು ಒಳ್ಳೆಯದು, ಅದು ಒಳ್ಳೆತನ. ಅದಕ್ಕೆ ನಾನು ಹೇಳೋದು ಒಳ್ಳೆ ಪಕ್ಷನೇ ಬರಲಿ.
ಅದಕ್ಕೆ ಪ್ರತಿಯೊಬ್ರು ಕುಡಿಬೇಕು.
ನನಗೆ ಬೇಕಾದ್ರೆ ಅವ್ರು ತಲೆ ಎತ್ತಿ ನಾವು ಬೇಕಾದ್ರೆ ಇದು ಮಾಡೋಣ. ನಾನು ಆ ರೀತಿ ಮಾತಾಡೋದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.